ಬರೋದು ಒಂದೇ ಒಂದ್ ಟ್ಯಾಂಕರ್ ನೀರು, ಒಂದ್ ಕೊಡ ನೀರಿಗಾಗಿ ಒಂದಿಡೀ ದಿನ ವನವಾಸ. ಕೂಲಿನಾಲಿ ಬಿಟ್ಟು ಕಾದ್ರೆ ಮಾತ್ರ ಒಣಗಿದ ಬಾಯಿಗೆ ಹನಿ ನೀರು. ಹೌದು, ಆ ಭಾಗದಲ್ಲಿ ನೀರಿಗೆ ಹಾಹಾಕಾರ ಎಷ್ಟಿದೆ ಅಂದ್ರೆ ಜೀವಿಗಳಿಗೆ ಜೀವಜಲ ಮರೀಚಿಕೆಯಾಗಿದೆ.
ಇಡೀ ಊರಿಗೆ ಊರೇ ಕಾದು ಕೆಂಡವಾಗಿದೆ. ಹೊರಗೆ ಕಾಲಿಟ್ರೆ ನೆತ್ತಿ ಪಾದಗಳು ಬೆಂದು ಹೋಗುತ್ತವೆ. ಎಂತಹ ಉರಿ ಬಿಸಿಲಲ್ಲಿ ಈ ಪುಟ್ಟ ಬಾಲಕಿ ನೀರಿಗಾಗಿ ಅದ್ಯಾವ ಪರಿ ಕಷ್ಟಪಡ್ತಿದ್ದಾಳೆ ನೋಡಿ. ಸುಡು ಬಿಸಿಲ ನಡುವೆ ಬರಿಗಾಲಿನಲ್ಲಿ ಸೈಕಲ್ ತಳ್ಳಿಕೊಂಡು ಜೀವ ಜಲಕ್ಕಾಗಿ ಅಲೆಯುತ್ತಿದ್ದಾಳೆ. ಇದು ಈ ಬಾಲಕಿ ಕತೆ ಮಾತ್ರವಲ್ಲ, ನೀವೇ ನೋಡಿ ಗ್ರಾಮಸ್ಥರೆಲ್ಲ ಹೇಗೆ ನೀರಿಗಾಗಿ ಪರದಾಡ್ತಿದ್ದಾರೆ. ಊರಿಗೆ ಬರೋ ಒಂದೇ ಒಂದು ಟ್ಯಾಂಕರ್ ಮುಂದೆ ನೂರಾರು ಕೊಡ ಹಿಡಿದುಕೊಂಡು ಕಾಯ್ತಿದ್ದಾರೆ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ನಾಗರ ಮುನ್ನೋಳಿ ಹೋಬಳಿ ವ್ಯಾಪ್ತಿಯಲ್ಲಿ ಬಿಸಿಲು ಆರ್ಭಟಿಸ್ತಾ ಇದೆ. ಈ ಭಾಗದ ಸುಮಾರು 20 ಗ್ರಾಮಗಳ ಜನ ನೀರು ಸಿಗದೆ ಅಕ್ಷರಶಃ ಬಿಕ್ಕುತ್ತಿದ್ದಾರೆ. ಆದ್ರೆ ತಾಲೂಕು ಆಡಳಿತ ಮಾತ್ರ ಬಕಾಸುರನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಎನ್ನುವಂತೆ 2-3 ದಿನಕ್ಕೊಮ್ಮೆ 1-2 ಟ್ಯಾಂಕರ್ ನೀರು ಕಳುಹಿಸಿ ಕೈ ತೊಳೆದುಕೊಳ್ತಿದೆ. ಇತ್ತ ಜನ ನೀರು ಯಾವಾಗ ಬರುತ್ತೆ ಅಂತ ಬಕ ಪಕ್ಷಿಯಂತೆ ಕಾಯ್ತಾ ಕುಳಿತುಕೊಳ್ಳೋ ಸ್ಥಿತಿ ನಿರ್ಮಾಣವಾಗಿದೆ.
ನಮಗೆ 3 ದಿನ ಆಯಿತು. ನಮ್ಮ 3 ದಿವ್ಸಕ್ಕೆ ಒಮ್ಮೊಮ್ಮೆ ನೀರು ಹಾಕ್ತಾರು. ನಮಗೆ ದಿನ ನೀರು ಬೇಕಾಗಿದಾವು. ಹಾಗಾಗಿ ನೀರು ಸಾಲ್ತಾ ಇಲ್ಲ. ನಮಗೆ ದಿವಸ ನೀರು ಹಾಕತ್ತಂತ ಕೇಳ್ಕೊತೀನಿ. ಇಲ್ಲಿ ಹೊರಗಡೆಯಿಂದ ಏನು ಬಾವಿ ಬೋರೋದು ಏನಿಲ್ಲ. ಇದ್ರ ಬಿ ನೀರು ಎಲ್ಲ ಒಣಗಿ ಹೋಗಿದಾವೆ. ಅದ್ರ ಸಂಬಂಧ ನಮಗೆ ದಿನ ನೀರು ಬೇಕೇ ಬೇಕು.
ಇನ್ನು ಇದು ಮೊದಲೇ ಮಳೆರಾಯನ ಕೋಪಕ್ಕೆ ತುತ್ತಾಗಿರೋ ಭಾಗ. ಮಳೆಗಾಲದ 4 ತಿಂಗಳು ಹೊರತುಪಡಿಸಿದ್ರೆ ಉಳಿದ 8 ತಿಂಗಳ ಕಾಲ ಇಲ್ಲಿ ನೀರಿಗೆ ಹಾಹಾಕಾರ ಸಾಮಾನ್ಯ. ಜನ ಹಾಗೂ ಜಾನುವಾರುಗಳು ಕುಡಿಯಲು ನೀರು ಸಿಗದೆ ಆಕಾಶದತ್ತ ಮುಖ ಮಾಡಿ ಕಾಯುತ್ತಾರೆ. ಸದ್ಯ ನಾಗರಮುನ್ನೋಳಿ ಹೋಬಳಿ ವ್ಯಾಪ್ತಿಯ ನಾಗರಮುನ್ನೋಳಿ, ಡೋಣವಾಡ, ಬೆಳಕುಡ, ಕರಗಾವ, ಬಂಬಲವಾಡ, ಬಿದರೊಳ್ಳಿ, ಮಾಂಗನೂರು, ಹತ್ತರವಾಟ, ಮಜಲಟ್ಟಿ, ಮುಗಳಿ ಸೇರಿದಂತೆ ವಿವಿಧ ತೋಟದ ವಸತಿ ಪ್ರದೇಶಗಳಲ್ಲಿ ನೀರು ಸಿಗ್ತಾ ಇಲ್ಲ. ಜನರ ದಾಹವನ್ನ ಕಂಡು ಕರಗಿರೋ ಕೆಲ ಜಮೀನು ಮಾಲೀಕರು ಬೆಳೆಗಳಿಗೆ ಹಾಯಿಸುವ ನೀರನ್ನ ಜನರಿಗೆ ನೀಡ್ತಿದ್ದಾರೆ. ಜನ ಕಿಲೋಮೀಟರ್ ಗಟ್ಟಲೆ ಸೈಕಲ್ ತಳ್ಳಿಕೊಂಡು ಹೋಗಿ ಜೀವನ ತಳ್ಳುತ್ತಿದ್ದಾರೆ. ಹೀಗಾಗಿ ಕುಡಿಯುವ ನೀರಿನ ಸಮಸ್ಯೆ ನೀಗಿಸಲು ಶಾಶ್ವತ ಪರಿಹಾರ ಕಲ್ಪಿಸಿ ಅಂತ ಇಲ್ಲಿನ ಜನ ಆಗ್ರಹಿಸುತ್ತಿದ್ದಾರೆ.
ಗೌರ್ಮೆಂಟ್ 2-3 ಬೋರ್ ಹಾಕಿರ ಕಡೆ ನೀರು ಆಗಿಲ್ಲ ರೀ. ಈಗಂತಿ ರೈತರು ಹೊಡೆದು ಬೋರ್ಲೆ ನೀರು ಕುಡಿಯಾದವು. ಈಗ ನಮ್ಗೆ ನೀರು ಬೇಕಾಗೈತಿ. ಈ ಹೊಡೆ ಅಂದ್ರೆ ಪಂಚಾಯತ್ಯಾರು ಆದ್ರೂ ಎಲ್ಲಿ ಹೊಡೆನು ನಮ್ಗೆ ನೀರು ಬೀಳಲ್ಲ ಅಂತ ಹಾಕದಾರ. ಅದಕ್ಕೆ ಏನಾರ ಮಾಡಿ ಗೌರ್ಮೆಂಟ್ದವ್ರು ನಮಗೆ ಹೆಲ್ಪ್ ಮಾಡೋಂಗ ನೀರು ಮತ್ತೊಂದು ಎರಡು ಬೋರ್ ಹಾಕ್ರಿ, ಏನಾರ ಮಾಡಿರಿ. ನೀರಿನ ಗತ್ತು ಭಾಳ ನಡ್ದೈತಿ ಇಲ್ಲಿ.
ಪರಿಸ್ಥಿತಿ ಎಷ್ಟು ಗಂಭೀರವಾಗಿದ್ರೂ ಅಧಿಕಾರಿಗಳು ಮಾತ್ರ ಜಾಣ ಕುರುಡು ಪ್ರದರ್ಶಿಸುತ್ತಿದ್ದಾರೆ. ನಮ್ಕ ವಾಸ್ತೆ ಎಂಬಂತೆ ಕೆಲವು ಟ್ಯಾಂಕರ್ ನೀರು ಕಳುಹಿಸಿ ಸುಮ್ಮನಾಗ್ತಿದ್ದಾರೆ. ಸರ್ಕಾರ ಟ್ಯಾಂಕರ್ ಮೂಲಕ ಪೂರೈಸ್ತಾ ಇರೋ ನೀರು ಹಸಿದ ಆನೆಗೆ ಬಾಳೆಹಣ್ಣು ಕೊಟ್ಟಂತಿದೆ. ಏನಾದ್ರೂ ಅಧಿಕಾರಿಗಳು ನಿದ್ದೆಯಿಂದ ಎದ್ದು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ಜನ ಅಂಗಾಲು ನೆಕ್ಕುವ ಸ್ಥಿತಿ ಬರುತ್ತೆ. ಚಂದ್ರಶೇಖರ್, TV9, Chikkodi.